ಸ್ನೇಹಿತರೆ, ಲವ್ ಬ್ರೇಕಪ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಕಾಮನ್ ವರ್ಡ್ ಎನ್ಸ್ಬಿಟ್ಟಿದೆ. ಅದು ಕೆಲವರಿಗೆ ಮಾತ್ರ ಕಾಮನ್ ಆದರೆ ಅನುಭವಿಸೋರಿಗೆ ಅದರ ನೋವು ಗೊತ್ತಿರುತ್ತೆ ಅನ್ಸುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂದ್ರೆ, ಈ ಹಿಂದೆ ಡಾಲಿ ಮತ್ತು ಅಮೃತ ಅಯ್ಯಂಗಾರ್ ಮದುವೆ ಆಗ್ತಾರೆ ಅಂತಾನೆ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಡಾಕ್ಟರ್ ಅಮ್ಮನ ಜೊತೆ ಡಾಲಿ ಮದುವೆ ಆಗಿದ್ದು ಆಯ್ತು. ಇವಾಗ ಯಾಕೆ ಗುರು ಈ ಮ್ಯಾಟ್ರು ಅಂತ ಕೇಳ್ತೀರಾ? ಅದಕ್ಕೂ ಕಾರಣ ಇದೆ. ಅಮೃತ ಅಯ್ಯಂಗಾರ್ ಅವರ ನಡೆ ಮತ್ತು ಅವರು ಬರೆದುಕೊಂಡಿರುವ ಸಾಲುಗಳು ಇದೀಗ ಡಾಲಿ ಅಮೃತ ನಡುವೆ ಬ್ರೇಕಪ್ ಆಗಿತ್ತಾ ಎನ್ನುವ ಚರ್ಚೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಹೌದು, ಅಸಲಿಗೆ ಈ ಹಿಂದೆ Dolly Dhananjaya ಮತ್ತು ಅಮೃತ ಅಯ್ಯಂಗಾರ್ ನಡುವೆ ಪ್ರೀತಿ, ಪ್ರೇಮ, ಪ್ರಣಯ ನಡೆದಿತ್ತು ಎನ್ನುವುದಕ್ಕೆ ಹಲವು ಕಾರಣಗಳು ಇದ್ದಾವೆ. ಯಾಕಂದ್ರೆ ಇಬ್ಬರು ಒಂದಾದ ಮೇಲೆ ಒಂದು ಚಿತ್ರಗಳನ್ನು ಮಾಡಿದ್ರು, ಎಲ್ಲೆಡೆ ಜೊತೆಯಾಗಿ ಕಾಣಿಸ್ಕೊಳ್ತಿದ್ರು. ಇನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಗಣೇಶ್ ನಡೆಸ್ಕೊಡ್ತಿದ್ದ ಗೋಲ್ಡನ್ ಗ್ಯಾಂಗ್ ಕಾರ್ಯಕ್ರಮದಲ್ಲಿ Dolly Dhananjaya ಅಮೃತ ಅಯ್ಯಂಗಾರ್ ಅವರ ಮುಂದೆ ಪ್ರೇಮ ನಿವೇದನೆ ಮಾಡ್ಕೊಂಡಿದ್ರು. ಮಂಡಿಯೂರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಕೋ, ಇಲ್ಲ ತುಳಿದು ಕಾಲ್ ತೊಳೆದುಕೋ, ಬೇಡ ಈ ಮೌನ, ಮಾಡು ತೀರ್ಮಾನ, ಈ ರೀತಿ ಕವಿತೆಯನ್ನ ಹೇಳಿದ್ರು. ಡಾಲಿಯ ಡೈಲಾಗ್ ಕೇಳಿ ರೋಸ್ ಹೂ ಪಡೆದು ನಾಚಿ ನೀರಾಗಿದ್ರು ಅಮೃತ.
ಹಣ ಹುಷಾರುಗಳು ಕೈ ಕೊಟ್ಬಿಡ್ತಾಳೆ.
ಯಾವಾಗ ಡಾಲಿ ಅಮೃತ ಎಲ್ಲೆಡೆ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ಳೋದಕ್ಕೆ ಶುರುವಾದ್ರೋ ಆಗ ಗಾಂಧಿನಗರದ ಮಂದಿ ಡಾಲಿ ಲವ್ ಕುರಿತು ಮಾತನಾಡಲು ಶುರು ಮಾಡಿದ್ರು. ಜೋಡಿ ಚೆನ್ನಾಗಿದೆ ಅಂತಿದ್ರು. ಇನ್ನು ಕೆಲವರು ನಿಮ್ಮಿಬ್ಬರ ಮದುವೆ ಯಾವಾಗ ಎನ್ನುವ ಪ್ರಶ್ನೆಯನ್ನು ಕೂಡ ನೇರವಾಗಿಯೇ ಇಬ್ಬರ ಬಳಿ ಕೇಳ್ತಿದ್ರು. ಇದಕ್ಕೆ ಇಬ್ಬರು ನಕ್ಕು ಸುಮ್ಮನಾಗ್ತಿದ್ರು. ಡಾಲಿ ಅವರಿಗೆ ಯಾರು ಹೆಣ್ಕೊಡ್ತಿಲ್ವಂತೆ ಎಂದು ತಮಾಷೆಯನ್ನ ಕೂಡ ಮಾಡಿದ್ರು. ಆದರೆ ಈಗ ಡಾಲಿ ಮದುವೆ ಡಾಕ್ಟರ್ ಧನ್ಯತಾ ಅವರ ಜೊತೆ ನಡೆದಿದೆ. ಇಡೀ ಕನ್ನಡ ಚಿತ್ರರಂಗ ಬಂದು Dolly Dhananjaya ಮತ್ತು ಡಾಕ್ಟರ್ ಧನ್ಯತಾಗೆ ಶುಭವನ್ನು ಕೋರಿದ್ದಾರೆ. ಆದರೆ ಒಂದು ಕಾಲದಲ್ಲಿ Dolly Dhananjaya ಆಪ್ತ ಗೆಳತಿಯಾಗಿದ್ದ ಅಮೃತ ಅಯ್ಯಂಗಾರ್ ಮಾತ್ರ ಮೈಸೂರಿನಲ್ಲಿಯೇ ಇದ್ರೂ ಕೂಡ ಮದುವೆಗೆ ಹೋಗಿಲ್ಲ. ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಕೂಡ ನವ ಜೋಡಿಗಳಿಗೆ ಶುಭಾಶಯವನ್ನು ಕೂಡ ಕೋರಿಲ್ಲ. ಅಮೃತ ಅವರ ಈ ನಡೆ ಈಗ ಅನೇಕರಲ್ಲಿ ಅನುಮಾನವನ್ನ ಹೆಚ್ಚಿಸಿದೆ. Dolly Dhananjaya ಜೊತೆ ಬ್ರೇಕಪ್ ಆದ ನೋವಲ್ಲಿಯೇ ಅಮೃತ ಅಯ್ಯಂಗಾರ್ ಇದ್ದಾರೆ ಎನ್ನುವ ಮಾತುಗಳು ಕೂಡ ಕೇಳಿ ಬರುತ್ತಿದೆ. ಇದಕ್ಕೆ ಪೂರಕವಾಗಿ ಅಮೃತ ಅಯ್ಯಂಗಾರ್ ಆ ಕಡೆ Dolly Dhananjaya ಮದುವೆ ನಡೆಯುತ್ತಿದ್ದ ಸಮಯದಲ್ಲಿ ಈ ಕಡೆ ಡಾಲಿ ಮದುವೆಗೆ ತೆರಳಿದ್ದ ರಮ್ಯಾ ಅವರನ್ನ ಮೈಸೂರಿನಲ್ಲಿಯೇ ಭೇಟಿಯಾಗಿದ್ದಾರೆ. ತುಂಬಾ ಸಮಯದ ನಂತರ ನನ್ನ ಕ್ವೀನ್ನ ಭೇಟಿ ಮಾಡಿದ್ದೇನೆ, ಮನಸ್ಸಿನೊಳಗೆ ಕಿರುಚಾಡುತ್ತಿದ್ದೇನೆ, ಆದರೆ ಹೊರಗಡೆ ಶಾಂತವಾಗಿದ್ದೇನೆ ಎಂದು ಬರೆದುಕೊಂಡಿದ್ದಾರೆ.
ಈ ಜೀವ ಹೋದರೂ ಪ್ರೇಮಿ ನೀನೇ.
ಅಮೃತ ಅಯ್ಯಂಗಾರ್ ಬರೆದುಕೊಂಡ ಈ ಸಾಲುಗಳನ್ನು ಈಗ ಡಾಲಿ ಧನಂಜಯ್ ಅವರ ಮದುವೆ ಜೊತೆಗೆ ಕನೆಕ್ಟ್ ಮಾಡಿ ಮಾತನಾಡ್ತಿದ್ದಾರೆ. ಡಾಲಿ ಧನಂಜಯ್ ಮದುವೆಗೆ ಏಕೆ ಹೋಗಿಲ್ಲ ಎನ್ನುವ ಪ್ರಶ್ನೆಗಳನ್ನ ಅಮೃತಾಗೆ ಕೇಳ್ತಿದ್ದಾರೆ. ಬ್ರೇಕಪ್ ಆದ ನೋವು ಇನ್ನೂ ಮಾಸಿಲ್ವ ಎಂದು ಕೂಡ ಕಮೆಂಟ್ ಮಾಡ್ತಿದ್ದಾರೆ. ತಾವು ಬರೆದ ಸಾಲುಗಳ ಬಗ್ಗೆ ರಮ್ಯಾ ಅವರನ್ನು ನೋಡಿದ ಖುಷಿಯಲ್ಲಿ ಮನಸ್ಸಿನಲ್ಲಿ ಕಿರುಚಾಡಿದ್ದು ಎನ್ನುವ ಸಬೂಬನ್ನು ಅಮೃತ ಅಯ್ಯಂಗಾರ್ ಹೇಳಿದರೂ ಕೂಡ ಈ ಮಾತನ್ನ ಯಾರೂ ಒಪ್ಪಲು ತಯಾರಿಲ್ಲ. ಸ್ನೇಹಿತರೆ, ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.